ಸ್ವಾಗತ ಆಲ್ರೆಡಿ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿದೆ ಈ ಮಾವಿನ ಹಣ್ಣಿನ ಹಣ್ಣಲ್ಲಿ ವೆರೈಟೀಸ್ ಆಫ್ ರೆಸಿಪೀಸ್ ಮಾಡಬಹುದು ಆ ರೆಸಿಪಿ ಒಂದಾದಂತದ್ದು ಮಾಂಬಳ ತುಂಬಾ ಸುಲಭ ತುಂಬಾ ಈಸಿಯಾಗಿ ಮಾಡಬಹುದು ಮತ್ತೆ ಮಕ್ಳಿಗೆ ತುಂಬಾ ಇಷ್ಟ ಆಗುವಂತಹ ರೆಸಿಪಿ ಇದು ಇದನ್ನ ಮಾಡೋದು ಹೇಗಂತ ತೋರಿಸ್ತೇನೆ ಬನ್ನಿ ಇಲ್ಲಿ ನಾನು ವೆರೈಟೀಸ್ ಆಫ್ ಮಾವಿನ ಹಣ್ಣು ತಗೊಂಡಿದ್ದೀನಿ ಒಂದ್ ಎರಡು ಮೂರು ವೆರೈಟೀಸ್ ನೀವು ಅಷ್ಟೇ ಒಂದ್ ಎರಡು ಮೂರು ವೆರೈಟೀಸ್ ಇದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ನಾನು ಈ ಮಾವಿನ ಹಣ್ಣನ್ನ ಆಲ್ರೆಡಿ ತೊಳೆದಿದ್ದೀನಿ ಇವಾಗ ಈ ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ ಅಂದ್ರೆ ನಮ್ಗೆ ಇದ್ರದ್ದು ರಸ ಮಾತ್ರ ಬೇಕಾಗಿರೋದು ಅದಕ್ಕೋಸ್ಕರ ಇದ್ರ ಸಿಪ್ಪೆ ತೆಗೆದು ಅಂದ್ರೆ ಮಾವಿನ ಹಣ್ಣಲ್ಲಿ ಕೆಲವು ಮಾವಿನ ಹಣ್ಣಲ್ಲಿ ಹುಳ ಎಲ್ಲ ಇರುತ್ತೆ ಅದನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ ಈ ತರ ಫಸ್ಟ್ ಕೆತ್ತೆ ಭಾಗ ತಗೊಂಡ್ರೆ ನಿಮಗೆ ಯಾವ್ದಾದ್ರು ಹುಳ ಇದ್ರೆಲ್ಲ ಗೊತ್ತಾಗಲ್ಲ ಗೊತ್ತಾಗತ್ತೆ ನಾನು ಈ ತರ ಕೆತ್ತೆ ತರ ತಗೊಂಡ್ ತಗೋತಾ ಇದ್ದೀನಿ ಅಂದ್ರೆ ಚೆಕ್ ಮಾಡ್ಕೊಳ್ಳಿ ಹುಳ ಎಲ್ಲಾದ್ರೂ ಇದ್ರೆ ಕೆಲವು ಮಾವಿನ ಹಣ್ಣಲ್ಲಿ ಇರುತ್ತೆ ಕೆಲವುದ್ರಲ್ಲಿ ಇರಲ್ಲ ಇದ್ರಲ್ಲಿ ಏನು ಇಲ್ಲ ತರ ಸ್ಕಿನ್ ತೆಗ್ದ್ಬಿಟ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ನೋಡ್ಕೊಳ್ಳಿ ಇವಾಗ ಇದರಲ್ಲಿ ಏನೂ ಇಲ್ಲ ಚೆನ್ನಾಗಿದೆ ಈ ಮಾವಿನ ಹಣ್ಣು ಇದರಲ್ಲಿ ಸಿಪ್ಪೆ ಭಾಗ ನಮ್ಗೆ ಬೇಕಾಗಿಲ್ಲ ಇನ್ನೆಲ್ಲ ಫಸ್ಟ್ ನಾನು ತೊಗೊಬಿಡ್ತೀನಿ ನಾನು ಏನು ಮಾಡಿದ್ದೀನಿ ಅಂದ್ರೆ ಇಲ್ಲಿ ಈ ಕೆತ್ತೆ ಪೋರ್ಷನ್ ಒಂದು ಪಾತ್ರಕ್ಕೆ ಹಾಕೊಂಡಿದ್ದೀನಿ ಗೊರಟು ಪೋರ್ಷನ್ ಒಂದು ಪಾತ್ರಕ್ಕೆ ಪಾತ್ರಕ್ ಈ ಥರ ಡಿವೈಡ್ ಮಾಡ್ಕೊಂಡ್ರೆ ನಮ್ಗೆ ಇದ್ರದ್ದು ರಸ ತೆಗಿಯೋದಿಕ್ಕೆ ತುಂಬಾ ಸುಲಭ ಆಗುತ್ತೆ ಅದಕ್ಕೋಸ್ಕರ ನಾನು ಎರಡನ್ನೂ ಡಿವೈಡ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಮಾವಿನ ಹಣ್ಣು ಅಷ್ಟೊಂದು ಚೆನ್ನಾಗಿಲ್ಲ ಅದಕ್ಕೆ ಸ್ವಲ್ಪ ಕ್ಲೀನಾಗಿ ಇದಕ್ಕೆ ಹಾಕಬೇಕಾದ್ರೆ ನೋಡ್ಕೋಬೇಕು ಅದಕ್ಕೋಸ್ಕರ ಸೊ ಹಾಫ್ ಚೆನ್ನಾಗಿದೆ ಹಾಫ್ ಚೆನ್ನಾಗಿಲ್ಲ ಅದಕ್ಕೋಸ್ಕರ ಈ ಥರ ಸಿಪ್ಪೆ ಎಲ್ಲ ತೆಗೆದು ಸರಿಯಾಗಿ ನೋಡ್ಕೊಳ್ಳಿ ಚೆನ್ನಾಗಿರೋ ಪೋರ್ಷನ್ನು ನಾನು ಉಪಯೋಗಿಸ್ತಾ ಇದ್ದೀನಿ ಈ ಥರ ಕೆತ್ತ ಕೆತ್ತ ಹಾಕೋಬೋದು ಯಾಕೆಂದರೆ ನಾನು ಇದನ್ನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ ಅಂದ್ರೆ ನಾನು ಪ್ರತಿಯೊಂದು ಮಾವಿನ ಆಗಿ ಕ್ಲೀನಾಗಿ ಒಬ್ಸರ್ವ್ ಮಾಡ್ತಾ ಇದ್ದೀನಿ ಏನಾದರೂ ಹುಳ ಗಿಡ ಇದೆಯಾ ಅಂತ ಈ ತರ ಎಲ್ಲ ಮಾವಿನ ಹಣ್ಣನ್ನು ಸೆಗ್ರಿಗೇಟ್ ಮಾಡ್ಕೊಳ್ಳಿ ನೋಡಿ ನಾನು ಆಲ್ರೆಡಿ ಇವಾಗ ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ ಇವಾಗ ಇದರಲ್ಲಿ ಏನು ಮಾಡ್ಬೇಕಂದ್ರೆ ಇದ್ರ ರಸ ಎಲ್ಲ ತೆಗಿಬೇಕು ಯಾವುದೇ ರೀತಿ ನೀರೆಲ್ಲ ಹಾಕೋಕೆ ಹೋಗ್ಬೇಡಿ ಬರೀ ಮಾವಿನ ಹಣ್ಣಿನ ರಸದಲ್ಲೇ ನಾವು ಮಾಡುದು ಇದಕ್ಕೆ ಮೇಯ್ನ್ ಆಗಿ ನಮಗೆ ಬಿಸಿಲು ಮತ್ತೆ ಮಾವಿನ ಹಣ್ಣು ಇದ್ರೆ ಸಾಕು ಇದ್ರಲ್ಲಿ ಯಾವುದೇ ರೀತಿ ಸಕ್ಕರೆ ಆಗಲಿ ಉಪ್ಪಾಗಲಿ ಆಗಲಿ ಯಾವ್ದನ್ನೂ ಆ್ಯಡ್ ಮಾಡಬೇಡಿ ಯಾಕಂದ್ರೆ ಮಾವಿನ ಹಣ್ಣೇ ಒಂಥರ ಸ್ವೀಟ್ ಇರುತ್ತೆ ನಿಮ್ಗೆ ಅದ್ರ ಸ್ವೀಟೇ ಸಾಕಾಗುತ್ತೆ ನ್ಯಾಚುರಲ್ ಆಗಿ ಇದನ್ನ ಬೆಲ್ಲ ಹಾಕ್ತೆ ಯಾವುದೇ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಇದನ್ನ ಸುಲಭವಾಗಿ ಮಾಡ್ಬೋದು ಇಲ್ಲಿ ಏನಂದರೆ ನಾನು ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ಯಾಕಂದರೆ ಇಲ್ಲಿ ನೋಡಿ ಕೆಲವೆಲ್ಲ ದೊಡ್ಡ ದೊಡ್ಡ ಪೀಸ್ ಇದೆ ಇದು ಈ ಥರನೇ ಇದು ಈ ಥರನೂ ಮಾಡ್ಕೋಬೋದು ಆದರೆ ಇದನ್ನ ಹಾಕಿದ್ರೆ ನಿಮ್ಗೆ ಇದನ್ನ ಪ್ಲಾಸ್ಟಿಕ್ಕಿಗೆ ಅಂದರೆ ಒಣಗ್ಸೋಕ್ಕೆ ಹಾಕಬೇಕಾದ್ರೆ ಆ ಪೀಸ್ ಪೀಸ್ ಹಾಗೆ ಸಿಗ ಸಿಕ್ಕೊಳ್ಳುತ್ತೆ ಮತ್ತು ಅದು ಒಣಗೋದಿಕ್ಕೂ ಟೈಮ್ ತಗೊಳ್ಳುತ್ತೆ ಯಾಕಂದರೆ ಈ ಥರ ನೀರು ಥರ ಇದು ಚೆನ್ನಾಗಿರೋ ರಸ ಬೇರೆ ಒಣ್ಕೊಳ್ಳುತ್ತೆ ಇದು ಒಣಗೋದಿಕ್ಕೆ ಟೈಮ್ ತೊಗೊಳ್ಳುತ್ತೆ ಅದಕ್ಕೂ ನೋಡಿ ಇದು ಇಲ್ಲಿ ನಾನು ವೆರೈಟೀಸ್ ಆಫ್ ಮಾವಿನ ಹಣ್ಣುನು ಅದೇ ರೀಸನ್ಗೆ ಅಂದರೆ ಇವಾಗ ಹುಳಿಯೇ ಮಾವಿನ ಹಣ್ಣು ಸಿಕ್ಕಿದ್ರೆ ನಿಮ್ಗೊಂಥರ ಮಾಮಳ ತುಂಬ ಹುಳಿ ಅನಿಸುತ್ತೆ ಇದು ಇಲ್ಲಿ ವೆರೈಟೀಸ್ ಆಫ್ ಮಾವಿನ ಹಣ್ಣು ಇದ್ದಾಗ ಆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಇವಾಗ ಗೊರಟಿದ್ದು ಆಯ್ತು ತೆಗ್ದು ಇವಾಗ ಸಿಪ್ಪೆಯಲ್ಲೂ ಅದೇ ರೀತಿ ರಸ ಇರುತ್ತೆ ಅದನ್ನು ತೆಗಿಯೋಣ ಈ ಥರ ಕ್ಯೂಚಿ ತೆಗೀರಿ ಇದಕ್ಕೆ ಸಿಪ್ಪೆಯನ್ನು ಹಾಕೋದು ಬೇಡ ಬರೀ ಇದ್ರಲ್ಲಿರೋ ರಸ ತೆಗಿಬೇಕು ನೋಡಿ ಇವಾಗ ನಮಗೆ ಸಿಪ್ಪೆಯಲ್ಲಿ ಇಷ್ಟೊಂದು ರಸ ಸಿಕ್ಕಿದೆ ಇದನ್ನ ಎರಡನ್ನೂ ನಾನು ಗ್ರೈಂಡ್ ಮಾಡ್ತೀನಿ ಇದಕ್ಕೆ ನೀರಂತೂ ಬಳ್ಸಕ್ ಹೋಗ್ಬೇಡಿ ನೀರು ಹಾಕಲೇಬೇಡಿ ಬನ್ನಿ ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಂಬರೋಣ ನೋಡಿ ನಾನು ಇದನ್ನ ಒಂದೆರಡು ರೌಂಡು ಗ್ರೈಂಡ್ ಮಾಡಿದ್ದೀನಿ ಇದು ನೋಡಿ ಚೆನ್ನಾಗಿ ಫೈನ್ ಆಗಿ ಗ್ರೈಂಡ್ ಆಗಿದೆ ಯಾಕಂದ್ರೆ ಇದನ್ನ ಹಾಕೋದಿಕ್ಕೆ ಸುಲಭ ಆಗುತ್ತೆ ಅದಕ್ಕೋಸ್ಕರ ಮಿಕ್ಸಿಲ್ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಬನ್ನಿ ಇದನ್ನ ಇವಾಗ ನಾವು ಬಿಸಿಲಿಗೆ ಹಾಕಕ್ಕೆ ಹೋಗೋಣ ನೋಡಿ ಈ ತರ ಒಂದು ತಡ್ಪೆಗೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಹಾಕಿದ್ದೀನಿ ಆ ಪ್ಲಾಸ್ಟಿಕ್ ಮೇಲೆ ಇವಾಗ ಗ್ರೈಂಡ್ ಮಾಡಿರೋದ್ನ ಹಾಕೋಣ ತುಂಬಾ ಬಿಸಿಲಾಗಿದೆ ಆಲ್ರೆಡಿ ಇವಾಗ ಇದನ್ನ ಒಂದೇ ದಿನ ಮಾಡಿ ಮುಗ್ಸೋಕ್ಕಾಗಲ್ಲ ಅಂದ್ರೆ ಆ ಇವತ್ತು ನಾನು ಈ ತರ ಹಾಕಿದ್ದೀನಲ್ಲ ಮತ್ತೆ ಇದೇ ರೀತಿ ಇವತ್ತು ಫಸ್ಟ್ ಡೇ ನೀವು ತುಂಬಾ ತೆಳುವಾಗ ಹಾಕ್ಬೇಕು ನೆಕ್ಸ್ಟ್ ದಿನ ಪುನಃ ಇದೇ ರೀತಿ ಮಾವಿನ ಹಣ್ಣಿನ ರಸ ತೆಗೆದು ಈ ತರ ಎಲೆ ಪ್ಲಾಸ್ಟಿಕ್ ಎಲೆ ಮೇಲೆ ಹಾಕಿ ನಾಳೆನೂ ಬಿಸಿಲಿಗೆ ಇದೇ ರೀತಿ ಒಂದು ಮೂರರಿಂದ ನಾಲ್ಕು ಸಲ ಇದಕ್ ಹಚ್ಚಿದಾಗ ನಮ್ಗೆ ಅದನ್ನ ಸುಲಭವಾಗಿ ತೆಗಿಯಕ್ ಬರುತ್ತೆ ಅಂದ್ರೆ ಇದು ನೀವು ಒಂದು ನಾಲ್ಕು ದಿನ ಈ ತರ ಹಾಕ್ದಾಗ ಅದು ಲೇಯರ್ ಲೇಯರ್ ಆಗಿ ಇರುತ್ತೆ ಯಾಕಂದ್ರೆ ದಪ್ಪಕ್ಕೆ ಹಾಕ್ಬಿಟ್ರೆ ನೀವು ಒಂದೇ ಸಲಕ್ಕೆ ಅದು ಒಣಗಲ್ಲ ಅದಕ್ಕೋಸ್ಕರ ನೆಕ್ಸ್ಟ್ ದಿನಾನು ಇದೇ ರೀತಿ ಲೇಯರ್ ಲೇಯರ್ ಆಗಿ ಹಾಕ್ತಾ ಹೋಗ್ಬೇಕು ಅವಾಗ ಇದು ಚೆನ್ನಾಗಿ ಒಣಗುತ್ತೆ ಅವಾಗಂದ್ರೆ ಇಲ್ಲಿ ನಾವು ವೆರೈಟೀಸ್ ಆಫ್ ಮಾವಿನ ಹಣ್ಣು ಬೇರೆ ಯೂಸ್ ಮಾಡಿದಿವಲ್ಲ ಅವಾಗ ನಮ್ಗೆ ವೆರೈಟೀಸ್ ಆಫ್ ಮಾವಿನ ಹಣ್ಣಿನ ಟೇಸ್ಟ್ ಕೂಡ ಲೇಯರ್ ಲೇಯರಲ್ಲಿ ಸಿಗುತ್ತೆ ಫಸ್ಟ್ ದಿನ ಅಂತೂ ಆದಷ್ಟು ತೆಳ್ಳಗ್ ಮಾಡ್ಕೊಳ್ಳಿ ನೆಕ್ಸ್ಟು ಹಾಕ್ದಾಗ ಹಾಕ್ತಾಗ ದಪ್ಪ ಆಗುತ್ತೆ ಅದು ಇದಂತೂ ತುಂಬ ಸುಲಭ ಈಸಿ ಮತ್ತೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಮಕ್ಕಳು ಅಂತಲ್ಲ ದೊಡ್ಡೋರು ಇದನ್ನ ತಿನ್ಬೋದು ನೀವು ಈ ರೀತಿ ಮಾಂಬ್ಳಾನ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಈ ಮಾಂಬಳ ರೆಸಿಪಿನ ಮಾಮ್ಳನ ನಾನು ಹೊರಗಡೆನ ನೋಡಿದ್ದೀನಿ ಅಂದ್ರೆ ಕೆಲವು ಶಾಪ್ಗಳಲ್ಲೆಲ್ಲ ಸಿಗುತ್ತೆ ಬಟ್ ಅದರಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಆಲ್ರೆಡಿ ಸಕ್ಕರೆ ಆಮೇಲೆ ಬೆಲ್ಲದಿಂದ ಮಾಡಿದ್ದಾರೆ ಅದು ಕೆಮಿಕಲ್ನೂ ಯೂಸ್ ಮಾಡಿದ್ದಾರೆ ಅದು ಹೆಲ್ತಿಗಂತೂ ಒಳ್ಳೇದಲ್ಲ ಇದಂತೂ ಮನೇಲಿ ಮಾಡೋಕೆ ತುಂಬಾ ಸುಲಭ ಅದು ಎಷ್ಟು ಸುಲಭವಾಗಿ ಮಾಡಬೇಕಾದ್ರೆ ಯಾಕೆ ನಾವು ಹೊರಗಡೆನ ತಗೋಬೇಕು ಅಲ್ವಾ ಹಾಗಾಗಿ ಹೊರಗಡೆ ತಗೊಳ್ಳೋ ಬದಲು ಈ ಥರ ನೀವು ಫ್ರೆಶ್ ಆಗಿ ಅಂಗಡಿಯಿಂದ ತಂದಿರೋ ಮಾವಿನ ಹಣ್ಣಲ್ಲಿ ಸುಲಭವಾಗಿ ಮಾಂಬಳ ಮಾಡಬಹುದು ನೀವು ಇನ್ನೂ ಈ ರೆಸಿಪಿನ ಟ್ರೈ ಮಾಡಿಲ್ಲ ಅಂದರೆ ನೀವು ಟ್ರೈ ಮಾಡಿ ನೋಡಿ ಮತ್ತು ನಿಮ್ಮ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ ನಿಮ್ಗೆ ಹೇಗೆ ಬಂದಿದೆ ಅಂತ ನೋಡಿ ಇವಾಗ ಆಲ್ರೆಡಿ ನಾನು ನಿನ್ನೆ ಯಾವ ರೀತಿ ಮಾವಿನ ಹಣ್ಣಿನ ರಸ ತೆಗೆದಿದ್ದೀನಿ ಅದೇ ರೀತಿ ರಸ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಇವಾಗ ಎರಡನೇ ಲೇಯರಲ್ಲಿ ಮಾಂಬಳನ ಹಾಕೋಣ ಬನ್ನಿ ಸೊ ಇದೇ ರೀತಿ ನೀವೊಂದು ಮೂರರಿಂದ ನಾಲ್ಕು ದಿನ ಹಾಕಿ ಅವಾಗದು ಲೇಯರ್ ಲೇಯರ್ ಆಗಿ ದಪ್ಪ ಆಗುತ್ತೆ ಅವಾಗ ನಿಮಗೆ ತೆಗಿಯಕ್ ಸುಲಭ ಆಗುತ್ತೆ ಚೆನ್ನಾಗಿ ಅದ್ರ ಮೇಲೆ ಹಚ್ಚಿ ಇವತ್ತು ಸ್ವಲ್ಪ ದಪ್ಪ ದಪ್ಪ ಅದ್ರ ತೊಂದರೆ ಇಲ್ಲ ಯಾಕಂದ್ರೆ ಆಲ್ರೆಡಿ ಇದು ಎರಡನೇ ಲೇಯರ್ ಅಲ್ವಾ ಆವಾಗ ಬಿಸಿಲು ಚೆನ್ನಾಗಿರ್ಬೇಕು ಬಿಸಿಲು ಇವಾಗಂತೂ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಇದ್ರ ಮೇಲೆ ಹಚ್ಬೇಕು ಇದೇ ರೀತಿ ಮೂರ್ನಾಲ್ಕು ದಿನ ಮಾಡ್ಕೊಳ್ಳಿ ಇವತ್ತು ಅಷ್ಟೇನೆ ನಾನು ಎರಡು ಮೂರು ವೆರೈಟೀಸ್ ಮಾವಿನಕಾಯಿ ಹಾಕಿದ್ದೀನಿ ಮಾವಿನ ಹಣ್ಣು ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ದೊಡ್ಡವರು ಅಷ್ಟೇನೆ ಚಿಕ್ಕ ಮಕ್ಳಿಗಂತೂ ತುಂಬ ಇಷ್ಟ ಇದು ಇದರಲ್ಲಿ ಏನೇ ಶುಗರ್ ಆಗಲಿ ಕೆಮಿಕಲ್ ಆಗಲಿ ಬೆಲ್ಲ ಆಗಲಿ ಏನೂ ಇಲ್ಲ ಇದು ನ್ಯಾಚುರಲ್ ಮಾವಿನ ಹಣ್ಣು ಏನಿದೆ ಹಾಗಾಗಿ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟು ಇಲ್ಲ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ಲ ಅನ್ಕೊಳ್ಳಿ ಆ ಟೈಮಲ್ಲಿ ನಿಮ್ಗೆ ಮಾವಿನ ಹಣ್ಣು ತಿನ್ನಬೇಕು ಅನ್ಸಿದ್ರೆ ಇದನ್ನ ತಿಂದರೆ ಸೇಮ್ ನಿಮ್ಮ ಮಾವಿನ ಹಣ್ಣು ತಿಂದಾಗೆ ಅನಿಸುತ್ತೆ ಹಾಗಾಗಿ ನಾನ್ ಸೀಸನಲ್ ಟೈಮಲ್ಲೆಲ್ಲ ಮಾವಿನ ಹಣ್ಣು ತಿಂದಾಗು ನಿಮ್ಗಾಗತ್ತೆ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ ನಾನು ನಾಳೆ ಮತ್ತೆ ಇದೇ ರೀತಿ ಇನ್ನೊಂದು ರೌಂಡಲ್ಲಿ ಹಾಕ್ತೀನಿ ಇವಾಗ ನಾನು ಇದಕ್ಕೆ ಮೂರು ದಿನ ತನಕ ಎಲ್ಲ ಚೆನ್ನಾಗಿ ಮಾವಿನ ಹಣ್ಣನ್ನು ರಸ ಹಾಕಿದ್ದೀನಿ ಸೊ ಇದು ಒಣಗಿದ್ಮೇಲೆ ಅದಾದ್ಮೇಲೆ ನಾನೊಂದ್ ಎರಡು ದಿನ ಒಣಗಿಸ್ಕೊಂಡಿದ್ದೀನಿ ಇದಾದ್ಮೇಲೆ ನಾವು ಇದನ್ನ ಉಲ್ಟಾ ಮಾಡೀನೂ ಒಣಗಿಸ್ಕೋಬೇಕು ಯಾಕಂದ್ರೆ ಎರಡ್ ಸೈಡ್ ಒಣಗ ಒಣಗ್ಬೇಕು ಹಾಗಾಗಿ ಇದನ್ನ ನಾವು ನಿಧಾನಕ್ಕೆ ಈ ತೆಗಿಬಹುದು ನೋಡಿ ಇಷ್ಟು ದಪ್ಪ ಆಗಿದೆ ನಾನು ಇವಾಗ ಇದನ್ನ ತೆಗಿತೀನಿ ನೋಡಿ ಈ ತರ ಬರುತ್ತೆ ನೋಡಿ ಇಷ್ಟು ದಪ್ಪ ಆಗ ತನಕ ನೋಡಿ ಇಷ್ಟು ದಪ್ಪ ಇದೆ ನೋಡಿ ಇಷ್ಟು ದಪ್ಪ ಆಗ ತನಕ ನಾನು ಹಚ್ಚಿದ್ದೀನಿ ಮೂರು ದಿನ ಕಂಟಿನ್ಯೂಸ್ ಆಗಿ ಹಚ್ಚಿರೋದ್ರಿಂದ ಇಷ್ಟು ದಪ್ಪ ಆಗಿದೆ ಇವಾಗ ನಾವು ಇದನ್ನ ಅಂದ್ರೆ ನಿಮಗೆ ಈ ತರ ನೋವು ಚೆನ್ನಾಗಿ ಒಣಗಿಸ್ಕೊಂಡ್ರೆ ಬೇಸ್ಲಲ್ಲಿ ನಿಮಗೆ ಲಾಂಗ್ ಟರ್ಮ್ ಬರುತ್ತೆ ಇಲ್ಲಾಂದ್ರೆ ಸ್ವಲ್ಪ ದಿನದಲ್ಲಿ ಆ ಥರ ಎಲ್ಲ ಆಗುತ್ತೆ ನಿಮಗೆ ಲಾಂಗ್ ಟರ್ಮ್ ಇಟ್ಕೋಬೇಕು ಅಂದ್ರೆ ಉಲ್ಟಾ ಮಾಡಿನೂ ಒಂದು ಒಂದು ವಾರ ಒಣಗಿಸ್ಕೊಂಡ್ರೆ ನಿಮಗೆ ಇದು ತುಂಬಾ ದಿನಗಳ ಕಾಲ ಯೂಸ್ ಮಾಡ್ಬೋದು ಎರಡೂ ಸೈಡು ಚೆನ್ನಾಗಿ ಒಣಗಿಸ್ಕೊಳ್ಳಿ ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ ಮಾಮಲದು ನೀವು ಈ ರೀತಿ ಯಾವತ್ತು ಮಾಡಿಲ್ಲ ಅಂದ್ರೆ ಮಾಡಿ ನೋಡಿ ನ್ಯಾಚುರಲ್ ಆಗಿದೆ ಹಣ್ಣನ್ನು ನೀವು ನಾನ್ ಸೀಸನಲ್ ಟೈಮ್ ತಿನ್ಬೋದು ಇದು ಅಂದ್ರೆ ಏನಕ್ಕೆ ಕಾಲ ಅಂದ್ರೆ ಇದು ತೆಳುವಾದ್ರೆ ನಿಮ್ಗೆ ತೆಗಿಯೋದಿಕ್ ಬರಲ್ಲ ದಪ್ಪ ಇದ್ರೆ ಸುಲಭವಾಗಿ ತೆಗಿಬಹುದು ಅದಕ್ಕೋಸ್ಕರ ಇವಾಗ ನಾವು ಮೂರ್ ದಿನಗಳ ಕಾಲ ಬಿಸಿಲೆಲ್ಲಾ ಇಟ್ಟಾದ್ಮೇಲೆ ಇನ್ನು ಲಾಂಗ್ ಟರ್ಮ್ ಇದೇ ತರ ಇಡಕ್ ಕಷ್ಟ ಆಗುತ್ತೆ ಈ ತರ ನೋಡಿ ನೀವು ರೋಲ್ ಮಾಡಿ ಇಟ್ಕೊಂಡ್ರೆ ಸುಲಭವಾಗಿ ಈ ಥರ ರೋಲ್ ಮಾಡಿ ಇಟ್ಕೋಬೋದು ಯಾವಾಗ ಬೇಕು ಈ ಥರ ರೋಲ್ನ ಬಿಡಿಸ್ಕೊಂಡು ತಿನ್ಬೋದು